ಪಕ್ಷಕ್ಕೆ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಎಂಬ ಸತೀಶ್ ಜಾರಕಿಹೊಳಿ ಹೇಳಿಕೆ ಸಂಬಂಧ ಈ ವಿಚಾರಕ್ಕೆ ಈಗಾಗಲೇ ಹೈಕಮಾಂಡ್ ಗಮನದಲ್ಲಿ ಇದೆ. ಒಬ್ಬರಿಗೆ ಒಂದೇ ಹುದ್ದೆ ಇರಬೇಕು ಅನ್ನುವಂತ ನಿಯಮವನ್ನ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ವಿಚಾರಕ್ಕೆ parameshwar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು ನಾನಿರುವಾಗ್ಲೂ ಕೂಡ ಅಧ್ಯಕ್ಷ ಆಗಿದ್ದೆ, ಡಿ ಸಿ ಎಂ ಆಗಿದ್ದೆ, ಬೆಂಗಳೂರು ಉಸ್ತುವಾರಿ ಕೂಡ ನನಗೆ ಕೊಟ್ಟಿದ್ರು. ಅದಾದ್ಮೇಲೆ ನನಗೆ ಸರ್ಕಾರದಲ್ಲಿ ಇರ್ತೀರಾ ಅಥವಾ ಪಕ್ಷದಲ್ಲಿ ಇರ್ತೀರಾ ಅಂತ ಕೇಳಿದ್ರು. ನಾನು ಪಕ್ಷದಲ್ಲೇ ಇರ್ತೀನಿ ಅಂತ ಆಯ್ಕೆ ಮಾಡಿಕೊಂಡೆ. ಆಗ ಹೈಕಮಾಂಡ್ ನನ್ನಿಂದ ರಾಜೀನಾಮೆ ಪಡ್ಕೊಂಡ್ರು. ಈಗ ಈ ಎಲ್ಲ ತೀರ್ಮಾನವೂ ಕೂಡ ಹೈಕಮಾಂಡ್ಗೆ ಬಿಟ್ಟಿದ್ದು. ಬಹಳ ಜನ ಸಮರ್ಥರಿದ್ದಾರೆ, ಹೀಗಾಗಿ ಆಯ್ಕೆ ಮಾಡುತ್ತೆ ಹೈಕಮಾಂಡ್ ಅಂತ ಡಾಕ್ಟರ್ parameshwar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಪೂರ್ಣ ಪ್ರಮಾಣದ ಅಧ್ಯಕ್ಷರಿರಬೇಕು ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರಿರಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಪ್ರತಿಕ್ರಿಯೆ ಕೊಟ್ಟಿದ್ದು, ನಾನು ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ಬೆಂಗಳೂರು ಉಸ್ತುವಾರಿ ಕೊಟ್ಟಿದ್ರು, ಅದೇ ರೀತಿಯಾಗಿ ನಾನು ಅಧ್ಯಕ್ಷನಾಗೂ ಇದ್ದೆ. ಯಾವ ಆಯ್ಕೆ ಬೇಕು ನಿಮಗೆ, ಯಾವ ಉಸ್ತುವಾರಿನ ತೆಗೆದುಕೊಳ್ತೀರಿ ಅಂದಾಗ ನಂಗೆ ಪಕ್ಷನೇ ಬೇಕು ಅಂತ ಅಂದೆ. ಆಗ ಹೈಕಮಾಂಡ್ ರಾಜೀನಾಮೆ ಪಡ್ಕೊಂಡಿತ್ತು. ಈಗಲೂ ಕೂಡ ಹೈಕಮಾಂಡೇ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ parameshwar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅದು ಈಗಾಗಲೇ ಅವರು ಹೈಕಮಾಂಡ್ನವ್ರ ಗಮನದಲ್ಲಿದೆ. ಯಾಕೆಂದರೆ ಒಂದು ಹುದ್ದೆ ಒಬ್ರಿಗೆ ಒಂದೇ ಹುದ್ದೆ ಇರಬೇಕು ಅನ್ನೋದು ಒಂದು ನಿಯಮ ಮಾಡಿದ್ದಾರೆ. ಎಕ್ಸೆಪ್ಷನ್ಸ್ ಮಾಡ್ತಾರೆ ಕೆಲವು ಟೈಮ್ನಲ್ಲಿ. ನಾನಿರುವಾಗಲೂ ಕೂಡ ನನಗೆ ಪಿ ಸಿ ಸಿಯಲ್ಲಿ ಮುಂದುವರಿಸಿದ್ರು. ನಾನು ಡಿ ಸಿ ಎಮ್ ಇರುವಾಗ ಹೋಮ್ ಹೋಮ್ ಕೊಟ್ಟಿದ್ದರು, ಮತ್ತು ಬೆಂಗಳೂರು ಇನ್ಚಾರ್ಜ್ ಕೊಟ್ಟಿದ್ದರು. ಅದಾದಮೇಲೆ ನನ್ನನ್ನು ಕರೆದು ಕೇಳಿದರು, ನೀವು ಸರ್ಕಾರದಲ್ಲಿರ್ತೀರಾ ಪಕ್ಷದಲ್ಲಿರ್ತೀರಾ? ನಾನು ಪಕ್ಷದನ್ನು ಅಪ್ ಆಪ್ ಮಾಡಿಕೊಂಡೆ. ಪಕ್ಷದಲ್ಲಿರ್ತೀನಿ ಅಂತ ಹೇಳಿ, ನಾನು ಚುನಾವಣೆ ಬರ್ತಾ ಇದೆ ಪಕ್ಷದಲ್ಲಿ ಇರ್ತೀನಿ ಅಂತ ಹೇಳಿದಾಗ ಅವರು ನನ್ನಿಂದ ರಾಜೀನಾಮೆ ಪಡ್ಕೊಂಡ್ರು. ಹಾಗಾಗಿ ಯಾವುದು ತೀರ್ಮಾನ ಎಲ್ಲ ಅವ್ರಿಗೆ ಬಿಟ್ಟಿರೋದು, ಹೈಕಮಾಂಡಿಗೆ. ಎಲ್ಲ ಇರ್ತಾರೆ, ಭಾಳ ಜನ ಇದ್ದಾರೆ ಸಮರ್ಥವಾಗಿರೋರು. ಪಕ್ಷದಲ್ಲಿ ನಮ್ಮ ಪಾರ್ಟಿಯಲ್ಲಿ ಸಾಕಷ್ಟು ಜನ ಅಧ್ಯಕ್ಷರಾಗುವಷ್ಟು ಸಾಮರ್ಥ್ಯ ಇದೆ. ಅದು ಯಾರಿಗೆ ಆಯ್ಕೆ ಮಾಡ್ತಾರೆ ಅದನ್ನು ಹೈಕಮಾಂಡ್ನವ್ರು ಮಾಡ್ತಾರೆ.